ಹಾಯ್, ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಪ್ಪ ಅಂದ್ರೆ ವಿಡಿಯೋ ಕಂಟಿನ್ಯೂ ಮಾಡೋಕೆ ಕಾರಣ, ಇವಾಗ ಇವಾಗ ರಾಘವೇಂದ್ರ ಸ್ವಾಮಿ ಬಗ್ಗೆ ಸ್ವಲ್ಪ ವಿಡಿಯೋ ಹಾಕೀನಿ. ಅದರಿಂದ ತುಂಬ ನಾನು ಕೇಳ್ಕೊಂಡಿದ್ದವ್ರಿಗೆ ಅಷ್ಟೇ. ನಾ ಮೊದಲು ರೈತರ ವ್ಲಾಗ್ಸ್ ಹಾಕ್ತಿದ್ನಿ, ಎಲ್ಲರಿಗೂ ಗೊತ್ತೈತೆ ನನ್ನ ವಿಡಿಯೋ ನೋಡಿದವ್ರಿಗೆ. ಆಮ್ಯಾಗ ಅವ್ರಿಗೆ ಕೇಳ್ಕೊಂಡದ್ದು ಒಂದು, ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ ಯಾರ್ಯಾರೋ ಏನೇನೋ ಮಾತಾಡ್ಯಾರ, ಹೊರಗಿನವರೆಲ್ಲ, ತುಂಬ ಒಳಗಿನವ್ರು ಮಾತಾಡ್ಯಾರ. ಅವ್ರಿಗೆ 10 ರೂಪಾಯಿ ಬಂದರೂ ತೃಪ್ತಿ ಐತೆ ನನಗೆ. ಅಷ್ಟಾದ್ರೂ ಪೇಮೆಂಟ್ ಬರೋ ತನಕ ನಾ ಬಿಡಂಗಿಲ್ಲ, ಯೂಟ್ಯೂಬ್ ಕಂಟಿನ್ಯೂ ಮಾಡ್ತೀನಿ ಅಂಥೇಳಿ ಅಂದ್ಕೊಂಡಿದ್ದೆ. ರಾಯರ ಮುಂದೆ ಕೇಳ್ಕೊಂಡೀನಿ. ಹಾಗಾಗಿ ರಾಯರ ವಿಡಿಯೋ ಒಂದು ಮೂರು ನಾಲ್ಕು ಹಾಕೋಷ್ಟರಲ್ಲಿ ಒಂದೆರಡು ವಿಡಿಯೋ ತುಂಬ ವೈರಲ್ ಆಗಿ ಸಿಕ್ಕಾಪಟ್ಟೆ ಸಬ್ಸ್ಕ್ರೈಬ್ಸ್ ಆದ್ರೆ, ಒಂದೇ ತಿಂಗಳ್ನ್ಯಾಗನ ಒಂದು 150 ಮಂದಿ ಆದ್ರೆ ತುಂಬ ಖುಷಿ ಆಯ್ತು. ರಾಯರು ನನ್ನ ಕೈ ಹಿಡಿದ್ರಂತ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆ ಆಮೇಲೆ ಕಮೆಂಟ್ಸ್ ನೋಡಿ ನಾನು ತುಂಬ ದಿನದಿಂದ ಕಮೆಂಟ ನೋಡಿದ್ದಿಲ್ಲ ನಾನು. ಏನಪ್ಪ ಅಂದ್ರೆ, ಅಕ್ಕ ನಿಂಗೆ ಕಮೆಂಟ್ ಕೆಟ್ಟದಾಗಿ ಹಾಕೋರಿಗೆಲ್ಲ ನಿನ್ನ ಕಾಲು ಧೂಳು ಸಮ ಅಂದ್ಕೊಂಡು ವಿಡಿಯೋ ಮಾಡತ್ತೆ ಸ್ವಲ್ಪ ಸ್ವಲ್ಪ ಜನ ಕಮೆಂಟ್ ಹಾಕ್ಯಾರ. ಹಾಗೇನು ತಿಳ್ಕೊಳ್ಳೋದು ಬೇಡ. ಅವ್ರನ್ನೂ ಕಮೆಂಟ್ ಹಾಕೋರು ಒಂಥರ ಅವರು ತುಂಬ ಒಂಥರ ದೇವ್ರ ಥರ ಅಂತ ಅಂದ್ಕೋಬೇಕು. ಯಾಕಂದ್ರೆ ನಮ್ಮ ವಿಡಿಯೋ ನೋಡ್ತಿರ್ತಾರಂದ್ರೆ ಅವ್ರ ಏನು ಅಭಿಮಾನಿಗಳ ದೇವ್ರು ಅಂತೇಳಿ ಹೇಳ್ತಾರಲ್ಲ ಅನ್ನೋರು ಹಂಗೆ. ಪಾಪ ತುಂಬ ಅವ್ರ ನೆಟ್ಟೆಲ್ಲ ನಮ್ಮ ವಿಡಿಯೋಗೋಸ್ಕರ ಯೂಸ್ ಮಾಡ್ಕೊಂಡು ನಮ್ಗೆ ವ್ಯೂ ಬರಲಿ ಅಂತೇಳಿ ನೋಡ್ತಿರ್ತಾರೆ. ಅಷ್ಟು ಕಷ್ಟಪಟ್ಟು ಟೈಪಿಂಗ್ ಮಾಡಿ ಕಮೆಂಟ್ ಹಾಕಿರ್ತಾರಂದ್ರೆ ನಾವು ಅವ್ರಿಗೆ ಇದನ್ನು ಮಾಡೋದು ಬೇಡ, ಅಷ್ಟು ಕೀಳಾಗಿ ನೋಡೋದು ಬೇಡ. ಏನೋ ಅವ್ರನ್ನ ಬಿಟ್ಟಾಕಿ ವಿಡಿಯೋ ಮಾಡಿ ಅಂತೇಳಿ ತುಂಬ ಜನ ಹಾಕಾತಿದ್ರು. ತುಂಬ ಇನ್ಸ್ಟಾಗ್ರಾಮ್ನಾಗ ಸುದ್ದಿ ಕೇಳಾಕತ್ತಿದ್ರು ನನಗೆ, ಅಕ್ಕ ಯಾಕೆ ವಿಡಿಯೋ ಹಾಕಾತಿಲ್ಲ, ಹಾಕ್ರಿಲ್ಲ ವಿಡಿಯೋ ಹಾಕ್ರಿ. ಇನ್ಸ್ಟಾದಾಗೂ ಹಾಕಿಲ್ಲ ನಾನು, ಯಾಕಂದ್ರೆ ಅಲ್ಲಿ ಎಲ್ಲ ಅನ್ಫಾಲೋವರ್ಸ್ ಆಗತ್ತಾರ, ಏನಾಗೈತೆ ಗೊತ್ತಿಲ್ಲ. ಮೊನ್ನೆ ಒಂದು ವಿಡಿಯೋ ಹಾಕಿದಾಗ ಸ್ವಲ್ಪ ಅದು ನಾನು ಒಳ್ಳೇದು ರೀತಿಲೇ ಹೇಳೀನಿ, ಆದ್ರೆ ತಿಳ್ಕೊಳ್ಳೋರ್ಗೆ ಅದು ಬೇರೆ ಥರ ತಿಳ್ಕೊಂಡು ಕೇಶಿಂದ ರಿಪೋರ್ಟ್ ಮಾಡ್ರಿ ಅಂಥೇಳಿ ಬೇರೆ ಹಾಕಿದ್ರು ಕಮೆಂಟ. ಅದಕ್ಕಾಗಿ ಆತೋ ಏನೋ ಗೊತ್ತಿಲ್ಲ. ಅದಾದ ಬಳಿಕ ನನ್ನ ಎಲ್ಲರೂ ಅನ್ಫಾಲೋ ಮಾಡ್ತಾ ಬಂದ್ರು. ಸ್ವಲ್ಪ ಹಾದಿ ಕಡೆ ಅದನ್ನು ಯಾರು ತಪ್ಪು ತಿಳ್ಕೊಬೇಡ್ರಿ, ಗಾಡಿಗಳು ಬರ್ತಾವ ಅಂಥೇಳಿ ಭಯ ವಿಡಿಯೋ ಮಾಡಾಗ. ಅದಕ್ಕೋಸ್ಕರ ಇನ್ಸ್ಟಾದಾಗೂ ವಿಡಿಯೋ ಹಾಕಿಲ್ಲ. ಬೇರೆ ಎರಡು ಐಡಿ ಇದ್ದು ಅದ್ರಾಗ ಕಂಟಿನ್ಯೂ ಮಾಡಾತ್ನಿ ಈಗ. ಮೊದಲಿದ್ದ ಅದು ಫಾರ್ಮರ್ ಕ್ವೀನ್ ಐಸು ಐಡಿನ ಕಂಟಿನ್ಯೂ ಮಾಡ್ತಿಲ್ಲ. ಬೇರೆ ಐಡಿಗೇನ ಹೆಸರು ಬೇರೆ ಬೇರೆ ಇದ್ದು, ಅದಕ್ಕೆ ಇವಾಗ ಆ ಹೆಸರನ್ನಿಟ್ಟು ಕಂಟಿನ್ಯೂ ಮಾಡಾತನು. Ashwini farmer life, Ashwini B farmer life ಏನು ಯೂಟ್ಯೂಬ್ ಚಾನಲ್ ಐತ್ಲ, ಅದನ್ನ ಹೆಸರು ಆ ಐಡಿಗೆ ಇಟ್ಟೇನಿ. ಅದ್ರಾಗೂ ಅಶ್ವಿನಿ ಬಿ ಫಾರ್ಮರ್ ಲೈಫ್ ಅಂತೇಳಿ ಹಂಗೆ ಇಟ್ಕೊಂಡನ ಅದನ್ನು ಕಂಟಿನ್ಯೂ ಮಾಡಾತನ. ನೋಡುನು ಅದ್ರಾಗರೆ ಕೈ ಹಿಡಿತೈತೇನೋ ಅಂಥೇಳಿ. ಸೊ ಇರಲಿ ಅದೆಲ್ಲ. ಇವಾಗ ನಾನು ಏನು ಮಾಡಾತೀನಪ್ಪ ಅಂದ್ರೆ ಒಂದು 12 ಗಂಟೆಗೆ ಸ್ಟಾರ್ಟ್ ಮಾಡೀನಿ. ಇದೆಲ್ಲ ನೋಡ್ರಿ, ಇದೆಷ್ಟು ಕುಲ್ಲ ಐತಿಲ್ಲ ಅಲ್ಲಿ ತನಕ ಗೊಂಜಾಳ ತನ.
ಇಡೀ ಹೊಲ ಎಲ್ಲ ಇದನ್ನು ಹಾಕೀನಿ ಸೌತಿ ಬೀಜ. ಇಲ್ಲಿ ನೋಡ್ರಿ, ಹಾಂ, ಸೌತಿ ಬೀಜ ಹಾಕೀನಿ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಐತಿ, ಕಾಲಂತ್ರ ಬಗ ಬಗ ಉರಿಲತ್ತಾವ. ಮಳೆ ಇಳ್ದೈತಿ ಆ ಕಡೆ ಎಲ್ಲ ಫುಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಬಿಸಿಲು ಐತಿ. ಬೆವರಂತ್ರ ಕಿತ್ಕೊಂಡು ಹೊಂಟೈತಿ, ಅಷ್ಟು ಕೆಟ್ಟ ಬಿಸಿಲು ಐತಿ. ಕಾಲಂತ್ರು ಹಿಂಗೆ ಉರಿಲತ್ತಾವ ಹೇಳ್ಬಾರ್ದು, ತವಿ ಮ್ಯಾಗ ಕಾಲಿಟ್ಟಂಗೆ ಆಗ್ಲತ್ತೈತಿ. ಅಂಥದ್ರಾಗ ಬಿಡಲೇಬಾರ್ದು, ಹಾಗೆ ಮಾಡ್ಬೇಕಂತ ಹೇಳಿ ಹಾಕಾತೇನಿ. ಇದು ಲಾಸ್ಟ್ ಇದು ಒಂದು ಐತ್ಲ, ಇದು ಒಂದು ಸಾಲು ಐತಿ ಇನ್ನು. ಆಗಾಕ ಬತ್ತು ಆಲ್ಮೋಸ್ಟ್ ಎಲ್ಲ ಹಾಕೀನಿ. ಅದಕ್ಕೆ ವಿಡಿಯೋ ಮಾಡ್ಬೇಕಂತ ಅನ್ನಿಸ್ತು, ಮಾಡಿದ್ನಿ. ಇಷ್ಟು ಇಷ್ಟು ಬಿಸಿಲಾಗ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ರೈತರ ಜೀವನ ಭಾಳ ಕಠಿಣ ಐತಿ. ರೇಟ್ ಹತ್ತತ್ತೋ ಇಲ್ಲೋ ಗೊತ್ತಿಲ್ಲ. ಒಮ್ಮೊಮ್ಮೆ ಸಿಕ್ಕಾಪಟ್ಟೆ ಹುಳುಕಾಯಿ ಹೋಕ್ಕಾವು, ಒಮ್ಮೊಮ್ಮೆ ಏನೇನೋ ರೋಗ ಬೀಳ್ದ ಹಾಳಾಗಿ ಹೋಗ್ತಾವು. ಹಂಗಾಗಿ ತುಂಬ ಬೇಜಾರಾಕತಿ. ಏನು ಮಾಡೋದು, ಒಬ್ಬೊಬ್ರಿಗೆ ಮಳೆ ಆದ್ರೂ ಕಷ್ಟ, ಮಳೆ ಆಗ್ಲಿಕ್ಕೂ ಕಷ್ಟ, ಒಮ್ಮೊಮ್ಮೆ ಹೆಚ್ಚಾದ್ರೂ ಕಷ್ಟ, ಒಮ್ಮೊಮ್ಮೆ ಕಡಿಮೆ ಆದರೂ ಕಷ್ಟ, ಎಲ್ಲ ಥರ ಕಷ್ಟನ ದೇವ್ರನ್ನ ಕೊಡಾತನ ಅಂದ ಬಳಿಕ ಏನು ಮಾಡೋಕ್ಕಾಗಲ್ಲ, ಸುಮ್ಮ ತೊಗೋಬೇಕು. ಏನು ಆಕತಿ ಆಗ್ಲತ್ತೆ ರಾಯರನ್ನ ಕೇಳ್ಕೊಂಡು, ರಾಯರಿಗೆ ನಮಸ್ಕರಿಸ್ಕೊಂಡು ಈ ವಿಡಿಯೋನ, ಸಾರಿ, ಈ ಕಾಳನ್ನ ಹಾಕೇನಿ. ನೋಡೋಣ ಏನು ಆಕತಿ ಆಕತಿ. ಫಸ್ಟ್ ಟೈಮ್ ಇಷ್ಟೆಲ್ಲ ನಾವು ಕಾಯಿಪಲ್ಲೆ ಹಾಕಾಕತ್ತಿದ್ದು, ಚೌಳಿ ಇಂಥವೆಲ್ಲ ಹಾಕಿದ್ವಿ. ಈ ಥರ ಸೌತಿ ಅದು ಯಾವಾಗೂ ಹಾಕಿದ್ದಿಲ್ಲ. ಸೌತಿ ಬೀಜ ಇದು ಫಸ್ಟ್ ಟೈಮ್ ಹಾಕತ್ತೀವಿ. ನೋಡೋಣ ರಾಯರ ಕೈ ಹಿಡಿತಾರೇನೋ. ಮತ್ತು ಇದೇ ಥರ ದಿನ ಏನ್ರಿ ಹೊಲ್ದಾಗ ಕೆಲಸ ಇದ್ದದ್ದು ಕಂಟಿನ್ಯೂ ಮಾಡ್ತೇನೆ. ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ವಿಡಿಯೋ ಸ್ಟಾರ್ಟ್ ಮಾಡೋದು ಹೇಳಿದಕ್ಕೂ ಧನ್ಯವಾದಗಳು. ವಿಡಿಯೋ ನೋಡ್ತಿರೋರ್ಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೂ ತುಂಬ ತುಂಬ ಧನ್ಯವಾದಗಳು. ವಿಡಿಯೋ ನೋಡಿ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ.